Narendra Devendra kutumba has a unique way of now the people are slowly started to come out from the nightmare that corona had given them to a new energetic life with hopes it's all because of lord narendra the world is gaining confidence well lord indra is entering to indraloka लॉड इंद्रिल्कम्ड ब्यूटिफु पुष्पांजली साटन अँड कंपोस्ट बी द फादर आ ग्रेट भरतमुन The whole world is improving slowly. We as God have the duty to analyze the situation there and find out what has to be done to protect all of them. Oh, but the people there have completely forgotten about it. We are a myth to some of them. For so that sake, we can't give up our duty. We are in high positions. We need to take we need to be continually safe. The whole world is for us, whoever or whatever it may be, the gods, demigods, animals, humans, plants, etc., all are the same. Ours is Vasudeva Kutumbakam, right? The wishes and the prayers of all the countries and the religions are the same. Like, Anobhadra Kutubo Yant Vishwataha. This is a purely secular word. Secular word. Secular. Like... Traditional and details have to be taught and brought to practice to our people. Basically, humans are good in nature. That is action ಈ ನಿನ್ನ ಪೊಸಿಷನ್ ತಗೋಲ್ ಫಸ್ಟ್ ಎಲ್ಲಿ ಬಂದು ಹೇಳಬೇಕು ಯಾರಿಗೆ ಬಂದು ಹೇಳಬೇಕು ಇಂದ್ರಾಗಲ್ಲ ಹೇಳು ಹೇಳ ಸನ್ನಿಧಿಗೆ ಹೇಳು ಅವಳಿಗೆ ಹೇಳು ಈಸ್ ಗುಡ್ ಅಲ್ಲ ಇರೋ ಅಲ್ಲ ಇರೋ ಹಾಟ್ ಬಹಳ ಇಂಪಾರ್ಟೆಂಟ್ ಏನು ಅಂತಂದ್ರೆ ನೀವು ಈ ಕೇಳಿ ಸೈಲೆನ್ಸ್ ಒಬ್ರನ್ನೊಬ್ರು ರಿಸೀವ್ ಮಾಡ್ಕೊಡೋದು ಇಂಟ್ರ್ಯಾಕ್ಷನ್ನು ಈಗ ಅವಳು ಹೇಳಿದ ತಕ್ಷಣ ನೀನು ಲೆಜಿಟಿಮೇಟ್ ಕ್ವಶನ್ ಅಂತ ಹೇಳಿ ಹೇಳಬೇಕಿದ್ರೆ ಲೆಜಿಟಿಮೇಟ್ ಆನ್ಸರ್ ಹೇಳಬೇಕಿದ್ರೆ ಅದು ಎಷ್ಟು ಪವರ್ಫುಲ್ ಆಗಿ ಹೇಳಬೇಕು ಅದು ಅದು ಅಲ್ಲ ಅದು ಅಲ್ಲ ಅದಕ್ಕೆ ಮೂವ್ಮೆಂಟ್ ಕೊಡ್ಬೇಕಲ್ಲ ಮೂವ್ಮೆಂಟ್ ಕೊಟ್ಟಿದ್ದೆ ನಾನು ಮುಂದೆ ಬರಬೇಕು ಎಸ್ ಅಲ್ಲ ತಿರಿ ನೀವೇ ಮಾತಾಡೋದು ಅನ್ನೋದು ಗೊತ್ತಾಗಿದೆ ಈಗ ಜಸ್ಟ್ ಆಡಿಯನ್ಸ್ ಬಂದ್ಬಿಟ್ಟು ಎಸ್ ಲೆಜಿಟಮೇಟ್ ಆನ್ಸರ್ ಟುಡೇಸ್ ಈಗ ಸಬ್ಜೆಕ್ಟ್ ಚೇಂಜ್ ಆಯ್ತು ಸಬ್ಜೆಕ್ಟ್ ಚೇಂಜ್ ಆದಾಗ ಆ ಚೇಂಜಸ್ ಕೊಡ್ಬೇಕಲ್ಲ ಮಾಡಲೇಷನ್ ಅಲ್ಲಿ ಹೋಗುಂದ್ರ ಯು ಸರ್ ನೀನ್ ಸರ್ಚ್ ಮಾಡ್ತಿದ್ದು ಅನ್ಸದೇ ಇಲ್ಲ ಅಲ್ಲ ಸುಮ್ಮನೆ ಮೆಕ್ಯಾನಿಕಲ್ ಹಿಂಗೆ ನೋಡೋದು ಹಿಂಗೆ ನೋಡೋದಲ್ಲ ಫೀಲ್ ಮಾಡಬೇಕು ನೀನು ಆ ವಿತ್ ಫೀಲ್ ಇರಬೇಕು ನೋಡು ಇಲ್ಲ ಇಲ್ಲಿಲ್ಲ ಇಲ್ಲೂ ಇಲ್ಲ ಇಲ್ಲೂ ಇಲ್ಲ ಆವಾಗ ವೆರಿ ಸಕ್ಂದ್ರೇಂದ್ರ ಎಲ್ಲಿ ನೀವು ಹೋಗ್ಬೇಕಲ್ಲ ಅಲ್ಲೇ ಅಲ್ಲಿ ಇರ್ಬೇಕಲ್ಲ ಅಲ್ಲಿ ಪೈಸೆ ಉಂಟಾಗಲ್ಲಿ ಎಲ್ಲಿ ಎಲ್ಲಿ ತಗೋ ಪೊಸಿಷನ್ ತಗೋ ಎಲ್ಲಿ ಹಾಂ ಓ ಸಾ ಅವಳು ಸಾರಿ ಸಾರಿ ಅವಳದು ಅವಳು ತಪ್ಪಲ್ಲ ನಾವು ನಾನು ಹೇಗೆ ಕೊಟ್ಟಿದ್ದೆ ಅವಳು ಸಾರಿ ಅಮ್ಮ ಇದು ಏನು ತಲೆ ಕರ್ಕೊಂಡು ಅವನು ಅವನು ಮುಂದೆ ಬರಬೇಕು ನೀನು ಅದನ್ನೇ ಮಾಡಿದೆ ಟ್ರೈ ಮಾಡಿದೆ ನಾನೇ ಇದು ಮಾಡಿದೆ ಓಕೆ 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 ಹಾಂ ವೇರಿ ಸೆಕ್ಷನ್ ಕೇಳು ಏಯ್ ಹಾಂ ಅಲ್ಲಿಂದೇ ತಲೆ ತಲೆ ಕರ್ಕೊಂಡು ನೋಡು ತಲೆ ಕರ್ಕೋ ಹಾಂ ಅಲ್ಲ ಹೇಳ ನೋಡ ಅಲ್ಲ ಹಿಂಗ್ ಹಿಂಗೆ ಹೇಳಬೇಕು ಅವನು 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 ಹಾಂ ಟ್ರೈ ಮಾಡೋ ಬ್ಯೂಟಿಫುಲ್ ಹಾ ಚೆನ್ನಾಗಿ ಹೇಳಿದೆ ಅಲ್ಲಿಂದ ಅಲ್ಲಿಂದ ಬಂದು ಹೇಳು ಹಾ ಅವನು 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 ಮೂಮೆಂಟ್ ತಗೋ ಮೂಮೆಂಟ್ ತಗೋ ಮೂಮೆಂಟ್ ತಗೋ ಹಾಕ್ ಬ್ಯಾಕ್ ಇಂದ ಬರಬೇಕು ಅವನು ಅವನ ಅವನು ಅವನು ಹಿಂಗೆ ಹೇಳ್ತಿದ್ದಾಗ ನೋಡೋ ನೀನು ಅವನು ಹಿಂಗೆ ಹೋಗ್ತಿದ್ದಾಗ ನೀ ಹಿಂಗೆ ಟನ್ನ ನೋಡಬೇಕು ಹಾ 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 ಅಷ್ಟು ಟನ್ನಾಗಬೇಡ ಜಸ್ಟು ಹಿಂಗೆ ಅವನು ಎಲ್ಲಿ ಬರ್ತಿದ್ದಾನೆ ಅಂತ ಹಾಂ ರೆಡಿ ಏನ ಸರಿ ಬಾ ಹ್ಞೂ ಇನ್ನು ಮುಂದೆ ಬಾ ವೈಟ್ ಮಾಡೋ ಒಂದು ದೀರ್ಘ ಉ ಉ ವ್ಯವಸ್ಥೆಯನ್ನು ವ್ಯವಸ್ಥೆಯನ್ನು ಕಾಪಾಡಿಕೊಳ್ಳಬೇಕಾದ ಕಾಪಾಡಿಕೊಳ್ಳಬೇಕಾದ ರಾಜ ರಾಜ ಷ್ಟೇ ಗ್ರಹಿಸಬೇಕು ಅಮೂರ್ತವನ್ನು ಧಿಕ್ಕರಿಸಬೇಕು ವ್ಯವಸ್ಥೆಯನ್ನು ಕಾಪಾಡಿಕೊಳ್ಳಬೇಕಾದ ರಾಜ ಮೂರ್ತವನ್ನಷ್ಟೇ ಮೂರ್ತವನ್ನಷ್ಟೇ ಗ್ರಹಿಸಬೇಕು

നെക്സ്റ്റ് നോ നാരായണ നാരായണ ആ നാരായണ നാരായ ಶರಣೋಷ್ ಹಾಂ ನೀವು ಟೈಮ್ ಟೈಮ್ ತಗೋಬೇಕು ಅಲ್ಲಿ ಅವರೆಲ್ಲ ಪೊಸಿಷನ್ ತಗೋಬೇಕು ಇದು ಮಾಡಬೇಕು ಓಕೆಲ್ಲ ಹಾಂ ರೆಡಿ ಹಾಂ ಅಕ್ಲಿ ಕೊಡೋ ಲೇಟ್ ಆಯಿತು ತಗೋ ಕ್ಯೂ ಕ್ಯೂ ತಗೋ ಶರಣು ಇರೋ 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 ಅವರು ಎಲ್ಲ ಪೊಸಿಷನ್ ತಗೊಳ್ಳಿ ಟರ್ನ್ ಆಗಲಿ ನಿನ್ನ ನೋಡಬೇಕು ಅದು ಇಂಪಾರ್ಟೆಂಟ್ ಎಂಟ್ರೆನ್ಸ್ ಅದು रेडी क्यों को हाउ नारायण नारायण शरणु शरणु सुरेन्द्र सन्नुत शरणु श्री सती वल्लभ शरणु राधे धुन त्रिलोक संचारी नारदास एंडराइट टू द इंद्र सभा मींस समथिंग इज फिशी

ಹಾಗಾದರೆ ಯಕ್ಷೇಂದ್ರ ಕೇಳು ಹಾಗಾದರೆ ಯಕ್ಷೇಂದ್ರ ಕೇಳು ಯಕ್ಷೇಂದ್ರ ಕೇಳು ಅಲ್ಲ ಯಕ್ಷೇಂದ್ರ ಕೇಳು ಯಕ್ಷೇಂದ್ರ ಕೇಳು ನಿನ್ನ ಪರಂಪರೆ ನಿನ್ನ ವಸುದೈವ ಕುಟುಂಬದ ಮಹತ್ವ

ಎಕ್ಸಿಟ್ ಕರೆಕ್ಟಾಗಿ ಆಗ್ಬೇಕು ಎಕ್ಸಿಟ್ ಆಗಿ ಹಾಂ ಶರಣು ಶರಣು ಸುರೇಂದ್ರ ಶರಣು ಶ್ರೀ ಸತಿ ವಲ್ಲಭ ಶರಣು ರಾಕ್ಷಸದ್ಗುರುವ ಹಾಂ ಅದು ಹೆಂಗಿರ್ಬೇಕು ಅಂತಂದರೆ ನೀನು ಹಿಂಗೆ ಹೋಗಿ ಎಕ್ಸಿಟ್ ಆಗಿ ಈ ಕಾರ್ನಲ್ಲಿ ಯಾಕಂದ್ರೆ ಈ ಇಷ್ಟೊತ್ತಂಗೆ ಈ ಕಾರ್ನಲ್ಲಿ ಎಸ್ಟಾಬ್ಲಿಷ್ ಆಗಿದೆಯಾ ಈ ಕಾರ್ನಲ್ಲಿ ಫಿನಿಶ್ ಮಾಡಬೇಕು ಹಾಂ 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 ಕ್ಲೀನ್ ಆ ಸೆಮಿ ಸರ್ಕಲ್ ತಗೋಬೇಕು ಹಾಂ ಶರಣು ಶರಣು ಸುರೇಂದ್ರ ಸನ್ನುತ ಶರಣು ಶ್ರೀ ಸತಿ ವಲ್ಲಭ ಶರಣು ರಾಕ್ಷ ಕರೆಕ್ಟ್ ಕರೆಕ್ಟು ಸ್ಟೇಜನ್ನು ಕರೆಕ್ಟಾಗಿ ಹಾ ಹಾಂ